ಅಸೈಗೋಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರಡ್ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್, ಶ್ರೀ ಅಯ್ಯಪ್ಪ ಸ್ವಾಮಿ ಭಜನಾ ಮಂಡಳಿ, ಪರಂಜ್ಯೋತಿ ಮಾತೃ ಮಂಡಳಿ, ಸಂಧ್ಯಾ ಭಜನೋತ್ಸವ ಸಮಿತಿ ಅಸೈಗೋಳಿ ಇಂದದ ಒಟ್ಟು ಸೇರಿಗೆಡು ಲೋಕ ಕಲ್ಯಾಣಾರ್ಥವಾದ 30 ದಿನ ನಡಪೆರೆ ಒಪ್ಪುನ ಸಂಧ್ಯಾ ಭಜನ ಸಂಕೀರ್ತನೆಗೆ ಶನಿವಾರ ಚಾಲನೆ ತಿಕ್ಕಂಡು. ಕೈರಂಗಳ ಪುಣ್ಯಕೋಟಿ ನಗರ ಶಾರದಾ ಗಣಪತಿ ವಿದ್ಯಾಕೇಂದ್ರದ ಸಂಚಾಲಕರು ಟಿಜಿ ರಾಜಾರಾಮ್ ಭಟ್ ಭಜನಾ ಸಂಕೀರ್ತನೆಗೆ ಚಾಲನೆ ಕೊರಿಯರು. ಇಲ್ಲದಕ್ಲು ತಂಕ್ಲನ ಜೋಕ್ಲೆನು ದೈವ ದೇವಸ್ಥಾನಗ್ ಲೆತೊಂದು ಪೋಪುನಿ ಕಮ್ಮಿ ಆದಿತ್ತದು. ಇಂದೆರ್ದಾತ್ರ ಜೋಕ್ಲು ಮೊಬೈಲ್ ದಾಸರಾವಂದುಲ್ಲೇರು ಪಂಡದು ಟಿಜಿ ರಾಜಾರಾಮ್ ಭಟ್ ಬೇಜಾರು ತೋಚಾಯರು.
ಸಮಸ್ತ ಲೋಕ ಸುಖಿನೋ ಭವಂತು ಅಂತ ತಿಳಿದವರು ಆಶೀರ್ವಾದ ಮಾಡಿದ್ದಾರೆ. ಲೋಕದಲ್ಲೂ ಎಲ್ಲರೂ ಕೂಡ ಸುಖಿಗಳಾಗಿರಲಿ ಅಂತ ಬಲ್ಲವರು ಹೇಳಿದರೆ, ಎಲ್ಲ ಲೋಕದವರು ಕೂಡ ಸುಖಿಗಳಾಗಿ ಅಂತ ತಿಳಿದವರು ನಮಗೆ ಆಶೀರ್ವಾದ ಮಾಡಿದರು. ಇದೆಲ್ಲಕ್ಕೂ ಮೂಲ ಕಾರಣ ಯಾವುದು ಅಂತ ಹೇಳಿದ್ರೆ ಭಜನೆ. ಭಜನೆಯ ಮೂಲಕ ನಾನೆಲ್ಲೋ ಸಾಧಿಸಬಲ್ಲೆ ಅಂತ ಹೇಳುವಂಥ ಒಬ್ಬ ಭಜನೆಯ ದಾಸ, ನಾನು ಜಾತಿಯ ದಾಸನ ಹೇಳ್ತಾ ಇರೋದಲ್ಲ, ಭಜನೆಗೆ ದಾಸನಾಗಿರುವವನು, ಭಜನೆಗೆ ದಾಸನಾಗಿರುವವನು. ಅವನು ದಿವಸ ಇಡೀ ಭಜನೆ ಮಾಡ್ತಾ ಇದ್ದ, ದಿವಸ ಇಡೀ ಭಜನೆ, ಕಾಪಾಡು ಶ್ರೀ ಸತ್ಯನಾರಾಯಣ ಅಂತ ಭಜನೆ. ಸತ್ಯನಾರಾಯಣ ದೇವರ ಮೇಲೆ ಅವನಿಗೆ ಅಖಂಡವಾದ ಭಕ್ತಿ. ಇಡೀ ದಿವಸ ಭಜನೆ ಮಾಡೋಣ, ಬೆಳಗ್ಗೆ ಎದ್ದು ಮುಖ ತೊಳೆಯೋದು ಭಜನೆ ಮಾಡೋದು, ಬೆಳಗ್ಗೆ ಬೆಳಗ್ಗಿನ ಉಪಹಾರ ಮಾಡೋದು ಭಜನೆ ಮಾಡೋದು, ಸ್ನಾನ ಮಾಡೋದು, ಮಧ್ಯಾಹ್ನ ಊಟ ಮಾಡೋದು ಭಜನೆ ಮಾಡೋದು, ಸಾಯಂಕಾಲದವರೆಗೆ ಭಜನೆ ಮಾಡೋದು, ರಾತ್ರಿ ಸ್ನಾನ ಮಾಡೋದು, ಊಟ ಮಾಡೋದು, ಭಜನೆ ಮಾಡೋದು. ಈ ರೀತಿ ದಿನನಿತ್ಯ 24x7 round the clock throughout the calendar ಅವನ ಭಜನೆ ಮಾಡೋದೇ ಅವನ ಜೀವನ ಧರ್ಮ ಆಗಿ ಅವನು ಮಾಡ್ತಾ ಇದ್ದ. ಆತನಿಗೆ ವಿಶ್ವಾಸ ಇತ್ತು, ನನ್ನನ್ನು ದೇವರು ಪಾರ್ ಮಾಡ್ತಾರೆ, ನನಗೆ ದೇವರು ಮುಕ್ತಿಯ ದಾರಿ ಕೊಡ್ತಾರೆ ಅಂತ ವಿಶ್ವಾಸ ಇತ್ತು.
ಸಹಕಾರ ರತ್ನ ಪ್ರಶಸ್ತಿ ಪಡೆಯಿನ ಟಿಜಿ ರಾಜಾರಾಮ್ ಭಟ್ ಬೊಕ್ಕ ರಾಜ್ಯೋತ್ಸವ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಗಣೇಶ್ ಚಿಪ್ಪಾರ್ರೆಗ್ ಮಾನಾದಿಗೆ ಮಲ್ತೇರು.
ಗೌರವಾನ್ವಿತ ಅತಿಥಿ ವರಿಯರು ಶಾಲು ಹೊದಿಸಿ ಅವರಿಗೆ ಹಾರವನ್ನು ಅರ್ಪಣೆ ಮಾಡುವುದರೊಂದಿಗೆ ಪೇಟ ತೊಡಿಸಿ ಸನ್ಮಾನ ಪತ್ರ ಮತ್ತು ಫಲವಸ್ತು ನಾಡಿನ ಧನ್ಯತೆಯನ್ನು ದೈವೀಕರಿಸಿದ ಭೂತ ಆರಾಧನೆಗೆ ಹೊಸ ಆಯಾಮವನ್ನು ನೀಡಿದಂಥ ಒಬ್ಬ ತುಳುನಾಡಿನ ಪುರುಷರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆಗಿರ್ಬೋದು, ಉಳ್ಳಾಲ್ತಿ ಧರ್ಮಾಸುರಾಗಿರ್ಬೋದು, ಪಟ್ಟೋರಿತ್ತಾಯ ಪಿಲಿಚಂಡಿ ಪರಿವಾರ ದೈವಗಳ ನರ್ತಕರ ಸೇವೆಯನ್ನು ಮಾಡಿದವರು, ಕೊಲ್ಯ ಬಂಡಿ ಎಂದೇ ಪ್ರಸಿದ್ಧ ಆಗಿರುವ ಮುಲಾರ ವೈದ್ಯನಾಥನ ಸೇವೆಯನ್ನು ಕೂಡ ಮಾಡಿದಂತಹ ಹಿರಿಯರು ಶ್ರೀಯುತ ಚಿಪ್ಪಾರ್ ಅವರಿಗೆ ಈ ವರ್ಷದ ರಾಜ್ಯೋತ್ಸವ.
ಸಂಧ್ಯಾ ಭಜನಾ ಸಂಕೀರ್ತನ ಸಮಿತಿ ಅಧ್ಯಕ್ಷರು ರವಿ ರೈ ಪಜೀರ್ ಗುರ್ಕಾರ್ಮನ್ನು ವಹಿಸುತ್ತಿದ್ದರು. ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರ್ ಗುತ್ತು, ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಮಾಜಿ ಅಧ್ಯಕ್ಷರು ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಅಮ್ಮೆಂಬಳ ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷರು ಜಯರಾಮ್ ಶೆಟ್ಟಿ ಕಂಬ್ಳಪದವ್, ಸಂಧ್ಯಾ ಭಜನಾ ಸಂಕೀರ್ತನಾ ಸಮಿತಿದ ಗೌರವ ಅಧ್ಯಕ್ಷರು ಪ್ರಶಾಂತ್ ಕಾಜವ, ಕೊಣಾಜೆ ಠಾಣಾ ಉಪನಿರೀಕ್ಷಕರು ನಾಗರಾಜ್ ಎಸ್, ಕೆಎಸ್ಆರ್ಪಿ ಸಹಾಯಕ ಕಮಾಂಡೆಂಟ್ ಶರತ್, ದೇರಳಕಟ್ಟೆ ವಿದ್ಯಾರ್ಥಿ ಆಂಗ್ಲ ಮಾಧ್ಯಮ ಶಾಲಾ ಸಂಚಾಲಕರು ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಜನಾ ಪರಿಷತ್ ಅಧ್ಯಕ್ಷರು ಉಮೇಶ್ ಗಟ್ಟಿ, ಉದ್ಯಮಿ ಸುರೇಶ್ ಅಸೈ, ಅಯ್ಯಪ್ಪ ಸ್ವಾಮಿ ಭಜನಾ ಮಂಡಳಿ ಅಧ್ಯಕ್ಷರು ಗಣೇಶ್ ಸೈಟ್, ಟ್ರಸ್ಟಿಲು ರಮೇಶ್ ರೈ, ಮಂಜುನಾಥ್ ಆಳ್ವ, ವಿಶ್ವನಾಥ್ ನಾಯಕ್, ಪ್ರತಾಪ್ ಕೆಎಸ್, ಚೇತನ್ ಸೈಟ್, ರಾಮಕೃಷ್ಣ ಪಟ್ಟೋರಿ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದಾರೆ. ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಕೋಶಾಧಿಕಾರಿ ಆನಂದ್ ಕೆ ಅಸೈಗೋಳಿ ಸಭೆ ನೆತ್ಕೊಂಡೇರು. ಮಂದಿರದ ಅಧ್ಯಕ್ಷರು ಶ್ರೀನಿವಾಸ್ ಶೆಟ್ಟಿ ಪುಲ್ಲು ಪ್ರಾಸ್ತಾವಿಕವಾದ ಪಾತೆರೇರು. ಸುಮನ ಗಿರೀಶ್ ಬೊಕ್ಕ ಭಾರತಿ ರೈ ಸನ್ಮಾನ ಪತ್ರ ವಾಚನ ಮಲ್ತೇರು. ವೇದಿಕೆ ಸಂಚಾಲಕರು ತ್ಯಾಗಂ ಹರೇಕಳ ಸಭೆ ಸುಧಾರಿಕೆ ಮಲ್ತೇರು. ಶಿವಪ್ರಸಾದ್ ಕಕ್ಕೆ ಮಜಲ್ ಸೊಲ್ಮೆ ಸಂದಾಯರು.